ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಆರೋಪಿ ಸ್ಥಾನದಲ್ಲಿರುವಂತಹ ಶಾಸಕನಿಗೆ ರಾಜ್ಯದ ಗೃಹ ಸಚಿವ ಹೇಳ್ತಿದ್ದಾರೆ ನಾನು ನಿನ್ನ ಹಿಂದೆ ಇದ್ದೇನೆ ನೀವು ಆರಾಮಾಗಿರಿ ನೀವು ಭಯ ಎಂದು ಗೃಹ ಸಚಿವರೇ ನಿಮ್ಮ ಮಾಧ್ಯಮದ ಮುಖಾಂತರವೇ ಹೇಳಿದ್ದಾರೆ ದಲಿತರಿಗೆ ಎಲ್ಲಿದೆ ರಕ್ಷಣೆ ನೀವೇ ಹೇಳಿ ಇದು ನಾನು ಹೇಳ್ತಾ ಇಲ್ಲ ಒಂದು ರೇಟ್ ಕಾರ್ಡ್ ಫಿಕ್ಸ್ ಆಗಿದೆ ಅಲಾರಿ ಎಸ್ ಪಿಗೆ ಗೆ ಎರಡು ಕೋಟಿ ಪಿಗೆ ಒಂದು ಕೋಟಿ ಸರ್ಕಲ್ ಇನ್ಸ್ಪೆಕ್ಟರ್ ಗೆ ಎಂಬತ್ತು ಲಕ್ಷ ಪಿ ಐಗೆ ನಲ್ವತ್ತು ಲಕ್ಷ ಫಿಕ್ಸ್ ಆಗಿಬಿಟ್ಟಿದೆ ಎಂದು ಮಾಜಿ ಶಾಸಕ ರಾಜುಗೌಡ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯಿದ್ದಾರೆ ಇಲ್ಲಿವರೆಗೂ ಆರೋಪಿಗಳನ್ನು ಬಂಧನ ಮಾಡೋ ಕೆಲಸ ಕೂಡ ಆಗಿಲ್ಲ ಒಬ್ಬ ಆರೋಪಿ ಶಾಸಕ ಚನ್ನಡಿ ಪಾಟೀಲ್ ಅವರು ಇವತ್ತು ಹೋಮ್ ಮಿನಿಸ್ಟರ್ ಅವರು ಕೂಡ ಖುದ್ದು ಭೇಟಿಯಾಗಿದ್ದಾರೆ ಅಲ್ಲಿ ಅವರು ಭೇಟಿಯಾಗಿದ್ದಾರೆ ಇಲ್ಲಿ ಬಿ ಜೆ ಎಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ರು ಇಲ್ಲಿವರೆಗೂ ಅರೆಸ್ಟ್ ಆಗೋ ಕೆಲಸ ಆಗ್ತಾ ಇಲ್ಲ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳ ರಕ್ಷಣೆ ಆದ ಅಥವಾ ಇಲ್ಲ ನಿಮಗೆ ಗೊತ್ತಾಗ್ತದೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಅಧಿಕಾರಿಗಳಿಗೆ ಯಾವುದೂ ರಕ್ಷಣೆ ಇಲ್ಲ ಯಾಕಂತಂದ್ರೆ ಒಬ್ಬ ಆರೋಪಿ ಇರುವಂತಹ ಶಾಸಕರು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತಾರೆ ಅವರೇ ತಮ್ಮ ಇಲ್ಲ ಅವರೇ ತಮ್ಮ ಒಂದು ಬೈಟಲ್ಲಿ ಹೇಳ್ತಾರೆ ಮಾಧ್ಯಮ ಬೈಟಲ್ಲಿ ಕೇಳಿದ್ವಿ ನಾವು ಹೋಮ್ ಮಿನಿಸ್ಟ್ರಿ ಭೇಟಿಯಾಗಿದ್ದೇವೆ ಹೋಮ್ ಮಿನಿಸ್ಟ್ರ್ ವಿಶ್ ಮಾಡಿದ್ದಾರೆ ನೀವು ಏನು ಚಿಂತೆ ಮಾಡ್ಕೊಡೋಣ ನಿಮ್ಗೆ ಗೊತ್ತಿದ್ದೀವಿ ಅಂತ ಹೋಮ್ ಮಿನಿಸ್ಟ್ರ್ ಸಿ ಎಂ ಹೇಳಿದ್ದಾರೆ ಅಂತ ಹೇಳಿದ್ಮೇಲೆ ಅದಕ್ಕೆ ಏನಿದು ಯಾವ ಯಾವ್ದು ಅಂತ ಸರ್ಕಾರ ಅವರು ಮತ್ತೆ ಮಾಡ್ತಾರೆ ಅದರಲ್ಲಿ ಅವರೇ ನಾನು ಹೇಳಿದ ಹೇಳಿಕೆ ಇದ್ದೆ ರಾಜಗೌಡ ಆಗಲಿ ವಿರೋಧ ಪಕ್ಷದವರು ಹೇಳಿಕೊಳ್ಬೇಕು ಅಂತ ಹೇಳಿಕೆ ಅಲ್ಲ ಆರೋಪಿ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ ಅದು ನಿಮ್ಮ ಮಾಧ್ಯಮದಲ್ಲೇ ಕೊಟ್ಟಿದ್ದಾರೆ ಬೇರೆ ನಮ್ಮೆಂದ್ರಿಗೆ ಮಾತಾಡಿದ್ದಲ್ಲ ಇಲ್ಲ ಯಾವುದೋ ಒಂದು ಮೈ ಹಿಡ್ಕೊಂಡು ಏನು ಭಾಷಣ ಮಾಡಿದ್ದಲ್ಲ ಇಲ್ಲ ನನಗೆ ಮುಖ್ಯಮಂತ್ರಿಗಳು ವಿಶ್ ಮಾಡಿದ್ದಾರೆ ಮಂತ್ರಿಯವರು ವಿಶ್ ಮಾಡಿದ್ದಾರೆ ಮತ್ತು ಆಗಿ ಅವ್ರ ಹೆಸರು ತಗೊಂಡೇ ಹೇಳಿದ್ದಾರೆ ಹೋಮ್ ಅವರು ನನಗೆ ವಿಶ್ ಮಾಡಿದ್ದಾರೆ ಏನು ಚಿಂತೆ ಮಾಡಬಾರಿದ್ದಾರೆ ಅಂತಂದ್ರೆ ಆರೋಪಿ ಶಾಸಕರ ಸರ್ಕಾರ ಈಗ ನೋಡ್ರಿ ಒಂದು ರೇಟ್ ಕಾರ್ಡ್ ಫಿಕ್ಸ್ ಆಗಿಬಿಟ್ಟಿದೆ ಎಸ್ ಪಿ ಅವರಿಗೆ ಎರಡು ಕೋಟಿ ಡಿ ಎಸ್ ಪಿ ಅವರಿಗೆ ಒಂದು ಕೋಟಿ ಸರ್ಕಲ್ ಇನ್ಸ್ಪೆಕ್ಟರ್ ಗೆ ಎಂಬತ್ತು ಲಕ್ಷ ಪಿ ಎಸ್ ಐಗೆ ನಲ್ವತ್ತು ಲಕ್ಷ ಅಲ್ಲದೇ ಈ ರೇಟ್ ಕಾರ್ಡ್ ಮಿಕ್ಸ್ ಮಾಡಿ ಅಲ್ಲಿಂದ ಮ್ಯಾಲಿಂದ ನಡೆದ ಮೇಲೆ ಅವ್ರ ಏನ್ ರಕ್ಷಣೆ ಕೊಡೋಂಗ್ಲಿ ಗಾ ಇವತ್ತು ಯಾವುದೇ ಒಂದು ಗ್ರಾಮದಲ್ಲಿ ನೋಡ್ರಿ ಒಬ್ಬೊಬ್ಬ ಇವತ್ತು ಜಾಬ್ ಮಾಡೋಕೆ ಅಷ್ಟು ಕಷ್ಟಪಟ್ಟಿಲ್ಲ ಜಾಬ್ ಜಾಸ್ತಿ ಅಷ್ಟು ಕಷ್ಟಪಟ್ಟಿಲ್ಲ ಪೋಸ್ಟ್ ಪೋಸ್ಟಿಂಗ್ ಏನೋ ಸೇರ್ಬೇಕಂದ್ರೆ ಜಾಬಿಗೆ ಏನೋ ಓದಿ ಪಾಪ ಬಡವರು ವಿದ್ಯಾರ್ಥಿಗೂ ಓದಿ ಪೋಸ್ಟಿಂಗ್ ತಗೋಬೇಕಾದ್ರೆ ಎಷ್ಟು ಕಷ್ಟ ಪಡ್ತದೆ ಇದು ಪರಿಶ್ರಮ ಪರಿಸ್ಥಿತಿ ನೋಡ್ರಿ ಅವ್ರ ಮನೆಗೆ ಹೋದಾಗ ಮಾತಾಡ್ಸಕ್ ಹೋದಾಗ ಅವ್ರು ಗ್ಲಾಸ್ ಕಾಣಿಸೋ ಪ್ರಯತ್ನ ಹೇಳ್ತಿದ್ರು ಹಣ ನಮಗೆಲ್ಲ ಫೋನ್ ಮಾಡಿದ್ದು ನಾವು ಇಷ್ಟು ಎಲ್ಲಿ ಕೊಡೋದಾಗ್ತದೆ ನಾವು ಹತ್ತು ಸಾವಿರ ದುಡಿದ್ ಅಂತೇಳಿ ಎರಡ್ ಬಂಗಾರ ವರ್ಷಕ್ಕೆ ದುಡ್ಡು ತೊಗೊಂಡಿದ್ದಾರೆ ಎರಡು ಎರಡು ಲಕ್ಷ ರೂಪಾಯಿ ಅವರು ಸ್ನೇಹಿತರೆಲ್ಲರಿಗೂ ಕೇಳಿದ್ದಾರೆ ಯಾಕೆ ಅವ್ರು ಕೇಳಿ ಅವರು ಒಬ್ಬ ಅವರು ಡಿಪಾರ್ಟ್ಮೆಂಟ್ ಆಫ್ ಇಂಡಿಯಾ ಸ್ಥಾನ ಸತ್ತಂತ ಸಂದರ್ಭದಲ್ಲಿ ಅನುಮಾನಾತ್ಮದ ಸತ್ತಂತ ಸಂದರ್ಭದಲ್ಲಿ ಹೇಳ್ತಿ ಧರಣಿ ಕೂತು ಸಹಿತ ಬಂದ್ರು ತುಂಬಾ ಗರ್ಭಿಣಿ ಒಂಬತ್ತು ತಿಂಗಳ ಗರ್ಭಿಣಿ ಹದಿನಾರು ತಾಸಾದ್ಮೇಲೆ ಇವರು ಅವ್ರು ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಕಂಪ್ಲೇಂಟ್ ತಗೋಂತಾರೆ ಬೇರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಏನು ಇದೆ ಮತ್ತೆ ಇವರೆಲ್ಲರೂ ಹೇಳಿ ಏನು ಹೇಳಿ ಅನ್ಪತಾರೆ ನಾವು ದಲಿತ ಪರ ಬಿಜೆಪಿಯವ್ರ ದಲಿತ ವಿರೋಧಿಗಳು ನಾವು ದಲಿತ ಪರ ಮತ್ತೆ ದಲಿತ ಪರ ಇದ್ದು ಹೇಳಕ್ಕೆ ಹಗರಣನ ಲೂಟಿ ಹೊಡೋದು ದಲಿತರ ಅಣಹನ ಸಾಹಿತಿರೋದು ದಲಿತ ಅಧಿಕಾರಿಗಳಿಗೆ ಇವತ್ತು ಎಲ್ಲಾ ಕಡೆನು ಇವತ್ತು ಸುರ್ಪುರ್ನಾಗೂ ಒಬ್ಬ ತಹಸೀಲ್ದಾರ್ನ ತಗೊಂಡ್ ಅವರು ದಲಿತರ ಅವ್ನು ತೊಗೊಂಡ್ ಟೈಮ್ ಕಿಂತ ಮೊದಲೇ ಅವನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಟ್ರಾನ್ಸ್ಫರ್ ಮಾಡಿದ ತಕ್ಷಣ ಹೋಗಿ ಕ್ರಿಯೇಟಿವ್ ಸ್ಟೇ ತಗೊಂಡ್ ಶಾಸಕರು ಅವರ ಆಪ್ತ ಸಾಯಕರು ಹೋಗಿ ಅವ್ನಿಗೇನು ಹಲ್ಲೆ ಮಾಡಿದಾರಂತ ಸುದ್ದಿ ನನಗೇನು ಕೇಳಿಲ್ಲ ಅವ್ನಿಗೆ ಇಮಿಡಿಯೆಟ್ಲಿ ಇಲ್ಲಿಂದ ಹೋಗ್ಕೆ ಹೆಂಗಿರ್ತೇ ಅಂತ ಹೇಳಿ ಅವ್ರು ದಲಿತ ಅಂದ್ರೆ ರಕ್ಷಣೆ ದಲಿತರಿಗೆ ಹೇಗೆ ರಕ್ಷಣೆ ಇಲ್ಲವಂತ ಪರಿಸ್ಥಿತಿ ಸರ್ಕಾರದಲ್ಲಿ ಇದೆ ನಿಜಕ್ಕೂ ನಾವೆಲ್ಲರೂ ತೆರೆದಕ್ಷ ಓಟ್ ಬೇಕಾದಾಗ ನಾವೆಲ್ಲರೂ ದಲಿತ ಓಣಿಗೆ ಓದ್ತೀವಿ ಅವ್ರು ದಲಿತರು ಬಾಜಿ ಕೂಗುತ್ತೀವಿ ಓಟ್ ಕೇಳ್ತೀವಿ ಕಾಂಗ್ರೆಸ್ ಎಮ್ ಎಲ್ ಎ ಟಿಕೆಟ್ ಬೇಕಾಗಿತ್ತಪ್ಪ ಅಂದ್ರೆ ಹೋಗಿ ಹೆರಿಗೆ ಸಾರ್ ಹೋಗೋದು ಕಾಲ್ ಮುಗ್ರಿ ಟಿಕೆಟ್ ಕೇಳ್ತೀವಿ ಗೆದ್ದ ಮೇಲೆ ಅದೇ ಕಾಲಿಂದ ಹೊತ್ತು ಹೊರಗಾಗ್ತದೆ ಕೆಲಸನ ಇಲ್ಲಿ ಯಾದಗಿರಿಯಲ್ಲಿ ಆಗ್ತದೆ ತಪ್ಪು ಈ ತರ ಆಗ್ಬಾರ್ದು ಯಾಕಂದ್ರೆ ಯಾರು ಜಾತಿ ಅಂತ ಮೇಲೆ ಅಧಿಕಾರಿಗಳಿಗೆ ನಾವ್ಯಾರು ಇದು ಮಾಡಕ್ ಹೋಗ್ಬಾರ್ದು ಏನಿಲ್ಲ ದಲಿತ ಬೇಡ ಅನ್ನೋ ಒಂದು ಏನು ಏನದಲ್ಲ ಅದು ನಿಜಕ್ಕೂ ಬಹಳ ತಪ್ಪು ಆ ಸಂತೋಷ ಆಗ್ತದೆ ಜನರಿಗೆ ನಾವು ಕೊಡಕ್ ಹೋಗ್ಬಾರ್ದು ಕೊಟ್ಟಾಗ ಬಹಳಷ್ಟು ಮುಂದೆ ಅನಾಹುತಗಳು ಆಗಂತ ನಿಮಗೂ ಗೊತ್ತದ ನಮಗೂ ಗೊತ್ತದ ಅವ್ರು ಯಾರೋ ಬಂದು ಸಂಗಲ ಅನ್ನೋದು ಈಗ ಸುಮ್ಮನೆ ಸಿ ಡಿ ಏನು ಸಿ ಐ ಡಿ ತನಿಖೆಗೆ ಅಂತ ಹೇಳ್ತಾರೆ ಅದೇ ಸಿ ಐ ಡಿ ತನಿಖೆ ಅಂದ್ರೆ ಕಂಡು ವರ್ಷ ತಂತ್ರ ಮಾಡಕತ್ತ ಈ ಸಿ ಐ ಡಿ ತನಿಖೆ ಅವ್ರ ಮನೆ ಅವ್ರ ಫ್ಯಾಮ್ಲಿ ಹೋದವ್ರ ಎಜುಕೇಟೆಡ್ ಎಂ ಎಮ್ ಎಡ್ ಎಮ್ ಎ ಮುಗಿಸಿದ ಡಬಲ್ ಡಿಗ್ರಿ ಓಲ್ಡ್ರು ಅವ ಹೇಳ್ತದ ಸರ್ ನಾವು ಯಾರು ಕೇಳಿದೀವಿ ಸಿಬಿ ಸಿಐ ಸಿಬಿಐ ಅಂದ್ರೆ ಅವ್ರು ರಕ್ಷಣೆ ಮಾಡಕ್ಕೆ ಈಗ ಹೆಂಗ್ ಎಸ್ ಐ ಟಿ ಅವರು ಈಗ ಮಾಡಿ ರಚನೆ ಮಾಡಿ ಆದ್ರೆ ನಾಗೇಂದ್ರ ಪಾತ್ರ ಅವ್ರ ಪಾತ್ರ ಇಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ರೀ ಚಾರ್ಜ್ ಶೀಟ್ ಕೊಟ್ರ ಅಂತ ಕೇಳಿದ್ವಿ ಆ ತರ ಇದನ್ನು ಅವ್ರು ರಕ್ಷಣೆ ಮಾಡಕ್ ಕೊಟ್ಟಿದ್ದಾರೆ ಜನ ಎಚ್ಚೆದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಪರಮೇಶ್ವರ್ ಅವರಿಗೆ ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಸಾಕಷ್ಟು ಸಾಮಾನ್ಯ ಜನರು ಅವ್ರ ಮೇಲೆ ವಿಶ್ವಾಸ ಇಟ್ಟರು ದಯವಿಟ್ಟು ಇಂಥವ್ರನ್ನ ಬೆನ್ನತ್ತಿ ಕೆಡಕ್ಕೆ ಹೋಗ್ಬಾರೀ ಯಾಕಂತಂದ್ರೆ ಇವರೆಲ್ಲ ಬಂದಿರೋದು ನಿಮ್ಮ ಹೆಸರ ಮೇಲೆ ಅಧಿಕಾರಕ್ಕೆ ಈಗ ಬರೋದು ನಿಮಗೆ ಕಳಂಕ ಮೊದಲಿಂತ ಶಾಸಕನ ಬಂಧಿಸಂತ ಕೆಲಸವನ್ನು ಮಾಡ್ರಿ ಯಾಕಂದ್ರೆ ದಲಿತರು ನನ್ನ ಕ್ಷೇತ್ರದಾಗ ಇರಬಾರ್ದು ಅಂತ ಹೇಳಿದಂತ ಶಾಸಕರನ್ನ ಯಾವ ನೈತಿಕ ಮೇಲೆ ನೀವು ಅವ್ರನ್ನ ರಕ್ಷಣೆ ಮಾಡಂತ ಕೆಲಸವನ್ನು ಮಾಡ್ತೀರಿ ಇವತ್ತು ಆದರ ದಯವಿಟ್ಟು ನಿಮ್ಮ ಗೌರವ ಹೊಳಿಬೇಕಂತಂದ್ರೆ ತಕ್ಷಣ ಬನ್ಸಂತ ಕೆಲಸವನ್ನ ಮಾಡ್ರಿ ಇಲ್ಲಾಂದ್ರೆ ಇವರು ಲಕ್ಷ್ಮಿ ನೋಡಿದ್ರೆ ಯಾರು ಬಂದುಸ ಅಂತ ಕೆಲಸ ಆಗಂಗಿಲ್ಲ ಬನ್ಸು ಬನ್ಸಂಗ ನಾವು ಏನು ಹೋರಾಟ ಮಾಡೋದು ಮಾಡ್ತೀವಿ ಮತ್ತು ಜನರೇ ತಂಗೇ ಇದ್ದರು ದಲಿತರು ಎಸ್ ಸಿ ಎಸ್ ಟಿಗಳು ಬ್ಯಾಕ್ ಒಡಿಸಿ ಇದ್ರು ಅಂತಂದ್ರೆ ಯಾರು ಬಂದರೂ ರಕ್ಷಣೆ ಮಾಡೋಕ್ಕಾಗಂಗಿಲ್ಲ ಅಂತ ಸನ್ನಿವೇಶನ ಹೋಗೋದು ಬೇಡ ದಯವಿಟ್ಟು ಹಾಂ ಚಾರ್ಜ್ ನಾನು ಮಾತಾಡಿದೆ ನೋಡ್ರಿ ದಯವಿಟ್ಟು ನಾವೆಲ್ಲರೂ ನಮಗೆ ಒಳ್ಳೇದಾಗ್ತದೆ ನೋಡಿ ನಾವು ಅಷ್ಟು ಶಿಶು ಪಾದಯಾತ್ರೆ ಮುಗಿಸೋದ್ ಬಂದ ತಕ್ಷಣ ಇನ್ನೊಂದು ಈ ತರನೇ ಅಂತ ಬಂದ್ಲೇ ಹುಟ್ಟ ಇವತ್ತು ಆ ಪಾದಯಾತ್ರೆಯಲ್ಲಿ ಎಲ್ಲ ಕಾರ್ಯಕರ್ತರು ಭಾಷೆ ಭಾಗವಹಿಸುತ್ತಾರೆ ಮತ್ತೆ ನಮ್ಮತ್ರ ಅಂದ್ರೆ ಪಕ್ಷದ ಕಾರ್ಯಕರ್ತರು ನರ್ವಸ್ ಆಗಂತ ಕೆಲಸ ಆಗ್ತದೆ ಇದ್ರ ಎಫೆಕ್ಟ್ ಬರುವಂತ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಮೇಲೆ ಆಗ್ತವೆ ಅದಕ್ಕೋಸ್ಕರ ದಯವಿಟ್ಟು ಹೈಕಮಾಂಡ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿದಾನೆ ದಯವಿಟ್ಟು ಎಲ್ಲರನ್ನ ಕರೆಸಿ ಮಾತಾಡ್ಬೇಕು ತಾವು ಮಾತಾಡಿ ಎಲ್ಲ ಯಾರಿಗೇ ಆಗಲಿ ಆದೇಶ ಕೊಟ್ಟಾಗ ಮಾತ್ರ ಅನುಕೂಲ ಆಗ್ತದೆ ಅಂತಂದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡಿದ್ರೆ ಏನಿರಂಗ್ ಕೆಲವೊಂದು ನಮ್ಮ ಲೀಡರ್ಸ್ ಸಭೆ ಕರೆದಂತ ಸಂದರ್ಭದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿ ಏನೇ ಪಕ್ಷದ ಆಂತರಿಕ ಭಿನ್ನಾಭಿಪ್ರಾಯ ಇದ್ರು ನಾಲ್ಕು ಗೋಡೆ ಮಧ್ಯದಲ್ಲಿ ಚರ್ಚೆ ಮಾಡಬೇಕು ನಾವ್ ಯಾರು ಆ ಕೆಲಸ ಮಾಡಂಗ್ಲ ನನ್ನ ಹಿಡಿದು ಅಂತ ಹೇಳ್ತೀವಿ ಏನಿದ್ರು ನಿಮ್ ಗಂಟಾಗ ನಿಮ್ಮೆದುರಿಗೆ ಚರ್ಚೆ ಮಾಡ್ತೇವೆ ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಬಹಳ ಎಫ್ರೆ ಆಗ್ತದೆ ಯಾಕಂದ್ರೆ ನಾವು ಭಾಷಣದಾಗ ಹೇಳ್ತೇವೆ ನಾವು ಪಕ್ಷ ಸ್ಥಿತಿರ ಪಕ್ಷ ಅಂತ ಹೇಳಿ ಈ ತರ ದುರ್ವರ್ತನೆ ನಡೆದಾಗ ಶಿಸ್ತೆಯಲ್ಲಿ ಬಿಳಿತಾರೆ ಅಂದ್ರೆ ಬರೀ ಸಾಮಾನ್ಯ ಕಾರ್ಯಕರ್ತರಿಗೆ ಶಿಸ್ತಾರೆ ದೊಡ್ಡ ದೊಡ್ಡವರಿಗೆ ಗಳಿಗೆ ಯಾವ ಶಿಸ್ತು ಇಲ್ಲ ಶಿಸ್ತು ಎಲ್ಲರಿಗೂ ಒಂದು ಸಾಮಾನ್ಯ ಅಂತ ಕಾಂಗ್ರೆಸ್ ಅಲ್ಲಿ ನಮ್ಗಿಂತ ಹೆಚ್ಚಿನ ಒಂದು ಭಿನ್ನಾಭಿಪ್ರಾಯ ಇದೆ ಆ ಭಿನ್ನಾಭಿಪ್ರಾಯ ಅವ್ರು ತೋರ್ಕೊಡಂಗಿಲ್ಲ ಬಹಿರಂಗ ತೋರ್ಕೊಡಂಗಿಲ್ಲ ಬಹಿರಂಗ ಅವ್ರು ಹೈಕಮಾಂಡ್ ಹಂಚಿಕೆ ಇದೆ ನಮ್ಮವ್ರಿಗೆ ಅದ್ರ ಹೈಕಮಾಂಡ್ ಇದಕ್ಕೆ ಬಹಳ ಎಲ್ಲರಿಗೂ ಆರಿ ಹೋಗ ಆ ತರ ಆಗ್ಬಾರ್ದು ಇದು ಒಳ್ಳೆ ಪಕ್ಷದ ಹಿತದೃಷ್ಟ ಇದು ಒಳ್ಳೇದಲ್ಲ ಯಾರು ತಪ್ಪು ಮಾಡ್ತಾರೆ ಅವರಿಗೆ ಮತ್ತೆ ಹೈಕಮಾಂಡ್ ನಿಂತ ಬುದ್ಧಿ ಹೇಳಕರನ್ನು ಬಿಟ್ಟು ಬಿಟ್ಟು ಹೈಕಮಾಂಡ್ ನಾಯಕರ ಪಾದಯಾತ್ರೆ ಮಾಡ್ತೀವಿ ಕಬಡ್ಡಿ ತಂಡದಲ್ಲಿದ್ದೀವಿ ವಾಲಿಬಾಲ್ ಅಂದ್ರೆ ಯಾರು ಕ್ಯಾಪ್ಟನ್ ನಾಯಕ ನಾಯಕತ್ವ ಹೋಗ್ಬೇಕಂತಿರ್ಬೇಕು ಈಗ ನಾವು ವೈಯಕ್ತಿಕ ಇಲ್ಲ ನಾವು ಪಕ್ಷದ ಒಂದು ಪಕ್ಷದಾಗ ಗೆದ್ದ ಮೇಲೆ ಪಕ್ಷದಿಂದ ಹೋಗ್ತದೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಅವ್ರಿಗೇನ ಅಪಸ್ವರ ಇತ್ತು ಏನಾಯ್ತು ಹೈಕಮಾಂಡ್ ಹೋಗ್ತ ಕುಂತು ಮಾತಾಡ್ಲಿ ಅಲ್ಲಿ ಬಗ್ಗೆ ಶ್ ಬರಂತ ಕೆಲಸವನ್ನು ಮಾಡಿ ಇಲ್ಲಿ ಬೇರೆ ಬೇರೆ ನಾವೆಲ್ಲರೂ ಮಾತಾಡಿದ್ರೆ ಏನಾಗ್ತದೆ ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಭಾಳ ಹೊಡೆತ ಬಳಂಥ ಕೆಲಸ ಆಗ್ತದೆ ಅವ್ರ ಮನಸ್ಸಿಗೆ ನೋವಾಗಂಥ ಕೆಲಸ ಆಗ್ತಾ ನಾವು ಅಧಿಕಾರಕ್ಕೋಸ್ಕರ ನಾವು ಗುದ್ದಾಡ್ತೀವಿ ಆ ಸಾಮಾನ್ಯ ಕಾರ್ಯಕರ್ತರು ನಮ್ಮನ್ನ ಅಧಿಕಾರಕ್ಕೆ ಮುಗಿಸ್ಬೇಕಂತ ಅವ್ರಿಗೆ ಗೊತ್ತಾಡ್ತಾರೆ ಅವ್ರಿಗೇನೋ ಅಧಿಕಾರ ಆಶೇನೆ ಇದಾಗಲ್ಲ ಅಂತವ್ರು ನಮಗೋಸ್ಕರ ನಮಗೆ ಅವ್ರ ಮನಸ್ಸಿಗೆ ನೋವಾಗ ಕೆಲಸ ಆಗ್ತದೆ ದಯವಿಟ್ಟು ನಾನು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅವ್ರಿಗೆ ವಯಸ್ಸಿನಲ್ಲಿ ಎಲ್ಲರಿಗೂ ನಾನು ಚಿಕ್ಕವ್ ಚಿಕ್ಕವನಿದ್ದರೂ ನಾನು ನಿಮಗೆ ರಿಕ್ವೆಸ್ಟ್ ಮಾಡಿಕೊಂತೀನಿ ದಯವಿಟ್ಟು ಇವೆಲ್ಲ ಬಂಡಾಯ್ ಬಿಟ್ಟು ಒಂದಾಗಂತ ಕೆಲಸ ಮಾಡೋಣ ಇವತ್ತು ಈ ಬಂಡಾಯ ಇದ್ದಕ್ಕೆ ನಾವು ನೂರ ಮೂವತ್ತೂರ ಇಪ್ಪತ್ತಿದ್ದವರು ಇವತ್ತು ಅರವತ್ತು ಒಂಬತ್ತು ಬಂದಿದೆ ಅರವತ್ತಾರಕ್ಕೆ ನಾವು ಬಂದಿದ್ದೇವೆ ನಿಮಗೆ ಅಂತಂದ್ರೆ ಮತ್ತು ನಮ್ಗೆ ಕಷ್ಟ ಆಗ್ತದೆ ಪಕ್ಷ ಸಂಘಟನೆ ಮಾಡೋಂಥ ಕೆಲಸ ಮಾಡಬೇಕು ಪಕ್ಷದ ಒಂದು ಜಾತಿಗೋಸ್ಕರ ಎಲ್ಲರೂ ಒಂದಾಗಿ ಹೋರಾಟ ಮಾಡಿದ ಮಾತ್ರ ಮುಂದಿನ ನಮ್ಗೆ ಅಧಿಕಾರ ಸಿಗ್ತದೆ

tore päev . ಆ ಪಕ್ಷದವರು ಏನು ತಗೊಂತಾರೆ ನೋಡಿ ನಾವು ಮನೆ ಯೋಗೇಶ್ವರ ಅವ್ರ ಜೊತೆ ಮಾತಾಡಿದ್ದೇವೆ ಅವರು ಸಹಜವಾಗಿ ಅವ್ರ ರಾಜಕೀಯದ ಜೀವನದ ಅಸ್ತಿತ್ವದ ಪ್ರಶ್ನೆ ಇದೆ ಅವರು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಕುಮಾರಣ್ಣವರಿಗೆ ನನಗೆ ಕೂಡ ಈ ಒಳ್ಳೆ ವಾತಾವರಣ ಗೆಲ್ತೀವಿ ಅಂತ ಕುಮಾರಣ್ಣವರು ಹೇಳಿದ್ದಾರೆ ಇಲ್ಲ ಹೈಕಮಾಂಡ್ ಕೂಡ ಚರ್ಚೆ ಮಾಡಿ ಇನ್ನೂ ಯಾಕೆ ಎಲೆಕ್ಷನ್ ಅನೌನ್ಸ್ ಆಗಿಲ್ಲ ಅದ್ರ ಬಗ್ಗೆ ನಾವೇನು ತೀರ್ಮಾನ ಮಾಡಿಲ್ಲ ಎನ್ ಡಿ ಎ ಅಭ್ಯರ್ಥಿನೇ ನಾವು ಗೆಲ್ಸ ಬರೋ ಕೆಲಸ ನಾವು ಮಾಡ್ತೀವಿ ಎಲ್ಲರಿಗೂ ಕುಂತ ಒಳ್ಳೆ ತೀರ್ಮಾನ ಅಂತ ಕುಮಾರಣ್ಣವರು ಹೇಳಿದ್ದಾರೆ ಆದಷ್ಟು ಅಂತ ಕಾಣಂತ ಕೆಲಸ